ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊಪ್ಪು ಹಾಕೋದಕ್ಕೆ ಅಂತಲೇ ನಾನು ಪಾಟೆಲ್ಲನೂ ಮುಂಚೆನೇ ರೆಡಿ ಮಾಡಿ ಇಟ್ಟಿದ್ದೆ. ನೋಡಿ, ಅದು ನಾನು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ತುಂಬಿಸ್ಬಿಟ್ಟು ಇಟ್ಟಿದ್ದೆ. ಅದು ಚೆನ್ನಾಗೆ ಕೊಳ್ತು ನೋಡಿ ಯಾವ ಥರ ಕೆಳಗಡೆ ಹೋಗಿದೆ. ಅದು ಮೇಲೆಲ್ಲ ಫುಲ್ಲು ಮಣ್ಣೆಲ್ಲ ಗಟ್ಟಿಯಾಗ್ಬಿಟ್ಟಿದೆ. ಹಂಗಾಗಿ ನಾನು ಅದನ್ನು ಸ್ವಲ್ಪ ಒಂದು ಚಾಕು ಇರುತ್ತಲ್ಲ, ನಾನು ಮಾಮೂಲಿ ಮಣ್ಣು ಲೂಸ್ ಮಾಡೋ ಅಂಥದ್ದು ಗಾರ್ಡನಲ್ಲಿ ಇಟ್ಟಿರ್ತೀನಲ್ಲ, ಅದರಲ್ಲಿ ಸ್ವಲ್ಪ ಮಣ್ಣೆಲ್ಲನೂ ಲೂಸ್ ಮಾಡಿಬಿಟ್ಟು ನೋಡಿ ಮಣ್ಣೆಲ್ಲನೂ ಈ ಥರ ಕೈಯಲ್ಲಿ ಹಿಂಗೆ ಹಿಚ್ಕಿದ್ರೆ ಅದು ಎಪ್ಪೆಪ್ಪಿರೋದೆಲ್ಲನೂ ಉಡಿ ಉಡಿ ಆಗುತ್ತೆ. ಈ ಥರ ಮಾಡಿ ನಾವು ಆಮೇಲೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಇದು ಸೊಪ್ಪು ಹಾಕೋದಕ್ಕೆ ಅಂತಲೇ ನಾನು ಈ ಥರ ಬೇಷನ್ನ ಇಟ್ಟಿರ್ತೀನಿ. ಈ ಥರ ಬೇಷನ್ಗಳಲ್ಲಿ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಈಗ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲ ಹಾಕಿಟ್ಟಿರ್ತೀವಲ್ಲ, ಹಂಗಾಗಿ ಅದು ಕೊಳ್ತೂ ಸಹ ಚೆನ್ನಾಗೆ ಗೊಬ್ಬರನೂ ಆಗಿರುತ್ತೆ. ಜಾನಿ ನೋಡಿ ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಪಾಪ ಅಲ್ಲಿ ಬಂದು ನಿಂತಿರ್ತಾನೆ, ಬಿಸಿಲಾದ್ರೂ ನಿಂತಿರ್ತಾನೆ ಅವನು. ನೋಡಿ, ನಾನು ಎಲ್ಲ ಪಾಟನಲ್ಲೂ ಅಷ್ಟೇ, ಅಂದರೆ ಬೇಷನ್ ಇಟ್ಟಿರ್ತೀನಲ್ಲ ನಾನು, ಬೇಷನಲ್ಲಿ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಆ ಎಲೆ ಎಲ್ಲನೂ ಎಷ್ಟು ಚೆನ್ನಾಗಿ ಕೊಳ್ತಿದೆ. ನಾನು ಮೊನ್ನೆ ಅದೇ ಕಾಡಿಂದ ಎಲ್ಲ ತೊಗೊಬಂದಿದ್ದೆ ಎಲೆಗಳು ಅಂತೆಲ್ಲ ಹೇಳಿದ್ನಲ್ಲ, ಅದನ್ನೆಲ್ಲನೂ ನಾನು ಅದು ಒಣಗಿರೋ ಎಲೆ ಮತ್ತು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ಹಾಕಿ ನಾನು ಒಂದು ತಿಂಗಳಾಗಿರ್ಬೇಕು ಇದನ್ನು ಹಾಗೆ ಇಟ್ಟಿದ್ದೆ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನೋಡಿ ಎಲ್ಲ ಹೆಂಗೆ ಅಲ್ಲಿ ಒಳಗಡೆ ಹೋಗಿರೋದು ಕಾಣಿಸ್ತಾ ಇದೆ ನಿಮಗೆ. ಆ ಸೈಡಲ್ಲೆಲ್ಲ ಬಿಟ್ಕೊಂಡಿದ್ದೆ ನೋಡಿ, ಅದು ಎಲ್ಲ ಚೆನ್ನಾಗೆ ಕೊಳ್ತು ಕೆಳಗಡೆ ಹೋಗಿರುತ್ತೆ ಅದು. ನಾವು ಕಾಂಪೋಸ್ಟ್ ಮಾಡ್ಬೇಕಾದ್ರೂ ಅಷ್ಟೇ ಈ ಥರ ಮಾಡ್ತೀವಲ್ಲ, ಅದು ಕೊಳ್ತು ಕೆಳಗಡೆ ಹೋಗಿರುತ್ತೆ. ನಾನು ಯಾವುದೇ ಒಂದು ಸೊಪ್ಪು ಹಾಕಲಿ ಅಥವಾ ಗಿಡಗಳನ್ನ ನೆಡಬೇಕಾದ್ರೂ ನಾನು ಇದೇ ಥರನೇ ಮಾಡೋದು. ಫಸ್ಟ್ಗೆ ನಾನು ರೆಡಿ ಮಾಡಿ ಇಟ್ಬಿಡ್ತೀನಿ. ಪಾಟ್ ಆಗಲಿ, ಸೊಪ್ಪು ಹಾಕೋಕ್ಕಾಗಲಿ, ಗಿಡ ನೆಡೋದಕ್ಕಾಗಲಿ ಪಾಟ್ಗಳನ್ನ ರೆಡಿ ಮಾಡಿ ಇಟ್ಬಿಡ್ತೀನಿ. ಈ ಥರ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ಹಾಕಿ ಇಟ್ಟರೆ ಅದು ಸ್ವಲ್ಪ ಕೊಳ್ತು ಗೊಬ್ಬರನೂ ಆಗಿರುತ್ತೆ. ಆಮೇಲೆ ನಾವು ಅದ್ರ ಮೇಲೆ ಬೀಜ ಇಟ್ಟರೆ ನಮಗೆ ಚೆನ್ನಾಗಿ ತರಕಾರಿನೂ ಸಿಗುತ್ತೆ, ಸೊಪ್ಪು ಸಿಗುತ್ತೆ, ಮತ್ತು ಇನ್ನು ಹೂವಿನ ಗಿಡಗಳು ಇಡ್ತು ಅಂದರೆ ನಮಗೆ ಚೆನ್ನಾಗಿ ಹೂವು ಸಹ ಸಿಗುತ್ತೆ. ಅದಕ್ಕೆ ಅಂತಲೇ ನಾನು ಈ ಥರ ಮಾಡ್ತೀನಿ. ನಾನು ಯಾವುದನ್ನು ಹೆಚ್ಚಾಗಿ ನಾನು ಕಾಂಪೋಸ್ಟ್ ಎಲ್ಲ ಮಾಡೋದಕ್ಕೆ ಹಾಕೊಳೋದಿಲ್ಲ, ನಾನು ಡೈರೆಕ್ಟಾಗಿ ಇದೇ ಥರನೇ ಹಾಕ್ತೀನಿ. ನೋಡಿ, ಅದು ಮಣ್ಣೆಲ್ಲ ತುಂಬ ಗಟ್ಟಿಯಾಗ್ಬಿಟ್ಟಿತ್ತು. ಯಾಕೆಂದರೆ ಮೇಲೆ ನಾವು ನೀರು ಹಾಕ್ತಾನೆ ಇರ್ತೀವಲ್ಲ, ಅದು ಒಣಗಿ ಒಣಗಿ ಗಟ್ಟಿಯಾಗಿರುತ್ತೆ. ನಾನು ಇದಕ್ಕೆ ಎಲ್ಲನೂ ತುಂಬಿಸ್ಬಿಟ್ಟು ಇದ್ರ ಮೇಲೆ ನಾನು ಸೇವಂತಿಗೆ ಕಟ್ಟಿಂಗ್ ಎಲ್ಲ ಇಟ್ಟಿದ್ದೆ. ಇವತ್ತು ನಾನು ಅದು ತೆಗೆದುಬಿಟ್ಟು ಅದು ಸಪ್ರೇಟ್ ಇಟ್ಟು ಇದರಲ್ಲಿ ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಮತ್ತೆ ಅದ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ಏಕೆಂದರೆ ಅದು ಕೊಳ್ತಿ ಎಲ್ಲ ಕೆಳಗಡೆ ಹೋಗಿರುತ್ತೆ, ಮಣ್ಣು ಸ್ವಲ್ಪ ಖಾಲಿಯಾಗಿರುತ್ತಲ್ಲ, ಹಂಗಾಗಿ ನಾವು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕೋಬೇಕು. ನೋಡಿ, ಅದರಲ್ಲಿ ಕೊಳ್ತಿರೋದು ಆ ದಾರ ಎಲ್ಲ ಸಿಗುತ್ತೆ ನೋಡಿ. ಈಗ ನಾವು ಹೂವು ಕೊಟ್ಟಿದ್ದು ದಾರ ಎಲ್ಲ ಹಾಕ್ತೀವಲ್ಲ, ಆ ದಾರ ಕೊಳೆಯೋದಿಲ್ಲ, ಹಂಗಾಗಿ ಆ ದಾರ ಹಂಗೆ ಇರುತ್ತೆ. ನಾವು ಈ ಥರ ಅದು ಕೊಳ್ತಾದ್ಮೇಲೆ ನಾವು ಮಣ್ಣು ಲೂಸ್ ಮಾಡಿದ್ಮೇಲೆ ಈ ಥರ ದಾರಗಳೆಲ್ಲ ಸಿಗುತ್ತೆ. ಅದನ್ನೆಲ್ಲ ತೆಗೆದು ನಾನಿವಾಗ ಮತ್ತೆ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣೆಲ್ಲನೂ ಹಾಕಿ ನಾನು ಸೊಪ್ಪಿನ ಬೀಜ ಹಾಕೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ನಾನು ಯಾವಾಗಲೂ ಅಷ್ಟೇ ಇದೇ ಥರನೇ ಮಾಡೋದು. ನಾನು ಸೊಪ್ಪಿನ ಬೀಜ ಆಗಲಿ, ಒಂದು ತರಕಾರಿ ಬೀಜಗಳು ಇಡಬೇಕಾದ್ರೂ ಅಷ್ಟೇ, ನನಗೆ ಫಸ್ಟ್ಗೆ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಬಿಟ್ರೆ ಗೊಬ್ಬರ ರೆಡಿ ಆಗುತ್ತೆ ನೀಟಾಗಿ. ನಮಗೆ ಚೆನ್ನಾಗಿ ತರಕಾರಿನೂ ಸಹ ಸಿಗುತ್ತೆ ಮತ್ತು ಸೊಪ್ಪು ಸಹ ಸಿಗುತ್ತೆ. ಅದಕ್ಕೆ ಅಂತಲೇ ನಾನು ಈ ಥರ ಮಾಡೋದು. ಈಗ ನಾವು ಒಂದು ಸರಿ ಸೊಪ್ಪು ಹಾಕ್ಕೊಂತು ಅಂದರೆ ನಮಗೀಗ ಒಂದು ಎರಡು ಮೂರು ಪಾಟು ನಾನು ರೆಡಿ ಮಾಡಿರ್ತೀನಿ ಬೇಷನ್ನು. ಪಾಟಲ್ಲ ಇದು, ನಾನು ಸೊಪ್ಪಿಗೆ ಅಂತಲೇ ನಾನು ಸಪ್ರೇಟಾಗಿ ಬೇಷನ್ ಇಟ್ಟಿರ್ತೀನಿ, ಚಿಕ್ಕದು ದೊಡ್ಡದು ಈ ಥರ ಬೇಷನ್ ಇಟ್ಟಿರ್ತೀನಿ. ಆ ಬೇಷನ್ನಲ್ಲೇ ನಾನು ಸೊಪ್ಪು ಹಾಕೋದು. ಯಾವುದೇ ಥರ ನಾನು ಇದು ಹೂವಿನ ಗಿಡದೊಳಗೆಲ್ಲ ನಾನು ಸೊಪ್ಪು ಹಾಕೋದಿಲ್ಲ ಪಾಟ್ಗಳಲ್ಲೆಲ್ಲ. ಸೊಪ್ಪಿಗೆ ಅಂತಲೇ ನಾನು ಸಪ್ರೇಟು ಪಾಟ್ ಇಟ್ಟಿರ್ತೀನಿ ನೋಡಿ. ಇವಾಗ ಅದನ್ನೆಲ್ಲನೂ ನಾನು ನೀಟಾಗಿ ರೆಡಿ ಮಾಡ್ತಿದ್ದೀನಿ. ಈ ಟೈಮಲ್ಲಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ನಾವು ಮಳೆಗಾಲದಲ್ಲಿ ಸೊಪ್ಪಿನ ಬೀಜ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಈಗ ನಾವು ಸೊಪ್ಪಿನ ಬೀಜ ಹಾಕಿರ್ತೀವಿ, ಮಳೆ ಹನಿ ಎಲ್ಲ ಬಿದ್ದು ಬಿದ್ದು ಅದು ಬೀಜ ಎಲ್ಲ ಹಾಳಾಗುತ್ತೆ ಮತ್ತು ಸೊಪ್ಪು ಚೆನ್ನಾಗಿ ಬರೋದೇ ಇಲ್ಲ. ಅದು ಅದು ಹನಿ ಹನಿ ಬೀಳ್ತಿರುತ್ತಲ್ಲ, ಆವಾಗ ಮೇಲೆ ಎಲ್ಲ ಬಂದ್ಬಿಡುತ್ತೆ ನೋಡಿ. ಇದು ದಂಟಿನ ಸೊಪ್ಪಿನ ಬೀಜ. ನಾನು ಒಂದ್ಸತಿ ಬೀಜ ರೆಡಿ ಮಾಡಿಕೊಂಡ್ರೆ ಮತ್ತೆ ನಾನು ತರೋದಿಲ್ಲ. ಇದು ಚಿಲ್ಕರ್ವೆ ಸೊಪ್ಪು ಮತ್ತು ಇದು ಅಣ್ಣೆ ಸೊಪ್ಪು ನೋಡಿ. ಅಲ್ಲಿ ಬರೆದಿಟ್ಟಿದ್ದೀನಿ ನಾನು ಅಣ್ಣೆ ಸೊಪ್ಪು ಅಂತ, ಗೊತ್ತಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಅಣ್ಣೆ ಸೊಪ್ಪು ಅಂತ ಬಾಟ್ಲು ಮೇಲೆ ಬರೆದಿಟ್ಟಿರ್ತೀನಿ. ಇದು ಇದು ಒಂಥರ ಕೆಂಪುದು ಚಿಲ್ಕರ್ವೆ ಸೊಪ್ಪೇನೆ, ಇದು ಒಂಥರ ಇರುತ್ತೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಲಾಲ್ಬಾಗಿಂದ ತೊಗೊಂಡು ಬಂದಿದ್ದು ಇದನ್ನು, ಮೂವತ್ತು ರೂಪಾಯಿ ಇದು ಪ್ಯಾಕೆಟು. ಹಾಗಾಗಿ ನಾನು ಅಲ್ಲಿಂದ ತೊಗೊಂಡು ಬಂದಿದ್ದೆ ಇದನ್ನು. ಚೆನ್ನಾಗಿದೆ ಇದನ್ನು ಸಹ ಸೊಪ್ಪು. ಹಾಗಾಗಿ ನಾನು ಇವತ್ತು ಎಲ್ಲ ಸೊಪ್ಪಿನ ಬೀಜನೂ ಹಾಕೋಣ ಅಂತ ತೊಗೊಂಡಿದ್ದೀನಿ. ಇದು ಸಬ್ಬಕ್ಕಿ ಸೊಪ್ಪು. ಈ ಸಬ್ಸಿಗೆ ಸೊಪ್ಪನ್ನ ನಾನು ದೊಡ್ಡ ಪಾಟಲ್ಲಿ ಹಾಕೋದಕ್ಕೆ ಅಂತಲೇ ತೆಗೆದಿಟ್ಟಿದ್ದೀನಿ. ಅಂದರೆ ಬೀಜನ ಪಾಟಲ್ಲಿ ಇಟ್ಕೊಂಡು ಸಪ್ರೇಟ್ ಸಪ್ರೇಟ್ ತೋರ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಆ ಪಾಟು ಯಾವ್ಯಾವುದಕ್ಕೆ ಯಾವ್ಯಾವ ಥರ ಬೀಜ ಹಾಕ್ತೀನಿ ಅಂತ ಆ ಪಾಟ್ ಮೇಲೇ ಇಟ್ಬಿಟ್ಟಿದ್ದೀನಿ. ನಿಮಗೆ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ ಅಂತ ನೋಡಿ ಈ ಥರ ನಾನು ಪಾಟ್ ಮೇಲೆ ಇಟ್ಬಿಟ್ಟಿದ್ದೀನಿ. ಯಾಕೆಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲೇ ಕೆಲಸ ಮಾಡಬೇಕಲ್ಲ, ಹಂಗಾಗಿ ನಾನು ಈ ಥರ ಇಟ್ಟಿರ್ತೀನಿ. ಒಂದು ಪ್ಲೇಟಿಗೆ ಹಾಕೊಂಡು ತೋರಿಸ್ಬೋದಾಗಿತ್ತು, ಅದು ಒಂದು ಕೈನಲ್ಲಿ ಫೋನ್ ಇಟ್ಕೊಂಡು ಆಗೋದಿಲ್ಲ. ಅದಕ್ಕೆ ನೋಡಿ ಅದ್ರ ಮೇಲೇ ಇಟ್ಕೊಂಡು ನಾನು ಅದರಲ್ಲಿ ಬೀಜ ತೆಗೆದ್ಬಿಟ್ಟು ನೋಡಿ ಎಲ್ಲ ಈ ಥರ ಉದುರಿಸ್ತಾ ಇದ್ದೀನಿ ನೋಡಿ. ಇದು ಸಬ್ಸಿಗೆ ಸೊಪ್ಪು. ಅಂದರೆ ಜಾಸ್ತಿ ದಟ್ಟವಾಗಿ ಹಾಕೋಬೇಡಿ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಬೀಜ ಕಡಿಮೆನೇ ಹಾಕೊಳ್ಳಿ. ತೆಳುವಾಗಿ ಹಾಕೊಂತು ಅಂದರೆ ತುಂಬ ಚೆನ್ನಾಗೆ ಸ ಅದು ಸೊಪ್ಪೆಲ್ಲ ಬರುತ್ತೆ. ನಾವು ದಟ್ಟವಾಗಿ ಹಾಕ್ಬಿಟ್ರೆ ಚೆನ್ನಾಗಿ ಬರೋದಿಲ್ಲ ಸೊಪ್ಪು. ತೆಳುವಾಗಿ ನಾವು ಬೀಜ ಹಾಕಿದಷ್ಟು ಅದು ಚೆನ್ನಾಗಿ ಬರುತ್ತೆ ಸೊಪ್ಪು. ನೋಡಿ ಅದು ಬೀಜ ಎಲ್ಲ ಹಾಕಾದ್ಮೇಲೆ ಅದ್ರ ಮೇಲೆ ಈ ಥರ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಕವರ್ ಮಾಡಿಬಿಡಿ. ಇದು ಸಬ್ಸಿಗೆ ಸೊಪ್ಪಿಗೆ ಮತ್ತು ಕೊತ್ತಂಬರಿ ಸೊಪ್ಪಿ ಬೀಜಕ್ಕೆ ಮಾತ್ರ ಈ ಥರ ಮಾಡಬೇಕು. ಇನ್ನು ಮಾಮೂಲಿ ಸೊಪ್ಪಿನ ಬೀಜಕ್ಕೆಲ್ಲ ಈ ಥರ ಎಲ್ಲ ಮಣ್ಣೇನು ಹಾಕಿ ಕವರ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ ನೋಡಿ. ಈಗ ಸಬ್ಸಿಗೆ ಸೊಪ್ಪಿಗೆ ಮಾತ್ರ, ಬೀಜಕ್ಕೆ ಮಾತ್ರ ನಾನು ಈ ಥರ ಅದು ಬೀಜ ಹಾಕಿದ್ಮೇಲೆ ಮಣ್ಣು ಹಾಕ್ಬಿಟ್ಟು ಆ ಥರ ಹಿಂಗೆ ಕವರ್ ಮಾಡ್ತಾ ಇದ್ದೀನಿ. ಇನ್ನು ಮಾಮೂಲಿ ನಾವು ಅರಿವೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪು ಬೀಜ ಆ ಥರ ಸೊಪ್ಪಿನ ಬೀಜಕ್ಕೆ ನಾವು ಈ ಥರ ಎಲ್ಲ ಏನು ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ನಾವು ಒಂದು ಸತಿ ಈ ಥರ ಸೊಪ್ಪೆಲ್ಲನೂ ಬೆಳ್ಕೊಂಡು ಮತ್ತು ಇದರಲ್ಲೂ ಸಹ ನಾವು ಬೀಜನೂ ಸಹ ಮಾಡ್ಕೋಬೋದು. ಈಗ ನಾವು ಅಂಗಡಿಯಿಂದ ಒಂದು ಸರಿ ಬೀಜ ತಗೊಬಂದು ನಾವು ಸೊಪ್ಪೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ಸೀಸನ್ಗೂ ನಾವೇನು ಸೊಪ್ಪಿನ ಬೀಜ ಎಲ್ಲ ತರೋಂಥ ಅವಶ್ಯಕತೆಯೇ ಇರೋದಿಲ್ಲ. ಇದು ದಂಟಿನ ಸೊಪ್ಪು. ನಾನು ನೋಡಿ, ಇದು ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದನೂ ಒಂದೇ ಸರಿ ನಮ್ಮೂರು ಸಂತೆಯಲ್ಲಿ ನಾನು ಸೊಪ್ಪಿನ ಬೀಜ ತಗೊಬಂದಿದ್ದು. ಅದು ಒಂದು ಹತ್ತು ಹತ್ತು ರೂಪಾಯಿಗೆ ತರ್ತೀನಿ ಅಷ್ಟೇ, ನಾನು ಜಾಸ್ತಿದು ಏನು ತಗೊಂಬರೋದಿಲ್ಲ. ಅಷ್ಟಕ್ಕೆ ತಂದು ನಾನು ನಾನು ಸೊಪ್ಪು ಹಾಕಿ ಆಮೇಲೆ ನಾನೇ ಬೀಜ ಮಾಡ್ಕೊತೀನಿ. ಇವಾಗ್ಲೂ ಸಹ ನಾನು ಬೀಜ ಮಾಡೋಕೆ ಬಿಟ್ಟಿದ್ದೀನಿ. ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಅದನ್ನು ನಾನು ಯಾವ ಥರ ಬೀಜ ರೆಡಿ ಆಗೋದಕ್ಕೆ ಬಿಟ್ಟಿದ್ದೀನಿ ಮತ್ತು ಯಾವ ಥರ ಬೀಜನ ನಾನು ಕಲೆಕ್ಟ್ ಮಾಡ್ಕೊತೀನಿ, ಸೊಪ್ಪಿನ ಬೀಜ ಆಗಲಿ ತರಕಾರಿ ಬೀಜಗಳನ್ನ ಆಗಲಿ ಅಂತ. ನೋಡಿ, ಇದು ನಾವು ಸೊಪ್ಪಿನ ಬೀಜ ಎಲ್ಲನೂ ಹಾಕಾದ್ಮೇಲೆ ನೋಡಿ, ಈ ಈ ಸೊಪ್ಪಿನ ಬೀಜಕ್ಕೆ ನಾವು ಎಕ್ಸ್ಟ್ರಾ ಮಣ್ಣೇನು ಹಾಕೋಂಥದ್ದು ಏನಿರಲ್ಲ. ಕೈನಲ್ಲೇ ಈ ಥರ ನಾನು ಹಿಂಗೆ ಬೆರಳಿಂಗೆ ಉಣಿ ಉಣಿ ಥರ ತೋರಿಸಿದ್ದೀನಿ ನೋಡಿ, ಆ ಥರ ಮಾಡಿದ್ರೆ ಸಾಕು. ನೀವು ಆ ಥರ ಮಾಡಿಬಿಟ್ಟು ಹಿಂಗೆ ಮಣ್ಣೆಲ್ಲನೂ ಸ್ವಲ್ಪ ಕುದ್ಕುದ್ರೇ ಸಾಕು, ಬೀಜ ಎಲ್ಲ ಅಲ್ಲೇ ಸೇರ್ಕೊಂಡಿರುತ್ತೆ. ಇದು ಚಿಲ್ಕರ್ವೆ ಸೊಪ್ಪು. ಚಿಲ್ಕರ್ವೆ ಸೊಪ್ಪು ಅಷ್ಟೇ ನಾನು ತರ್ತೀನಿ. ನಾನು ನಮ್ಮೂರು ಸಂತೆಗೆ ಹೋದಾಗ ಹತ್ತತ್ತು ರೂಪಾಯಿದು ಎಲ್ಲ ಥರದ ಸೊಪ್ಪಿನ ಬೀಜನೂ ನಾನು ತಂದಿಟ್ಕೊಂಡಿರ್ತೀನಿ. ಆಮೇಲೆ ನಾನು ಒಂದು ಸರಿ ಬೀಜ ತಂದು ಹಾಕಿದ್ಮೇಲೆ ಮತ್ತೆ ನಾನು ನಾನೇ ಬೀಜ ಎಲ್ಲ ರೆಡಿ ಮಾಡ್ಕೊತೀನಿ. ಒಂದು ತರಕಾರಿ ಬೀಜ ಆಗಲಿ ಸೊಪ್ಪಿನ ಬೀಜ ಆಗಲಿ ಯಾವುದೇ ಥರ ಬೀಜಗಳಾದ್ರೂ ನಾನೇ ರೆಡಿ ಮಾಡ್ಕೊತೀನಿ ಗಾರ್ಡನಲ್ಲಿ. ನೋಡಿ, ಸೊಪ್ಪಿನ ಬೀಜ ಹಾಕ್ಬಿಟ್ಟು ಈ ಥರ ಹಿಂಗೆ ಮ ಬೆರಳಲ್ಲಿ ಈ ಥರ ಮಾಡಿ, ಅವಾಗ ನಾವು ಎಕ್ಸ್ಟ್ರಾ ಮಣ್ಣು ಏನೋ ಹಾಕೋಂಥದ್ದು ಏನೂ ಇರೋದಿಲ್ಲ. ಎಕ್ಸ್ಟ್ರಾ ಮಣ್ಣು ಯಾವುದಕ್ಕೆ ಹಾಕ್ಬೇಕಪ್ಪ ಅಂದರೆ ಇದು ಕೊತ್ತಂಬರಿ ಮತ್ತು ಪ ಸಬ್ಸಿಗೆ ಬೀಜಕ್ಕೆ ಮಾತ್ರ ಮೇಲೆ ಮಣ್ಣು ಹಾಕ್ಬೇಕಷ್ಟೆ. ಇನ್ನು ಈ ಸೊಪ್ಪಿನ ಬೀಜಕ್ಕೆಲ್ಲ ಮಣ್ಣು ಹಾಕೋಂಥದ್ದು ಏನೂ ಇರೋದಿಲ್ಲ. ನೋಡಿ, ಅದು ಆಯಿತು. ಇವಾಗ ನಾನು ಎಲ್ಲ ಥರ ಸೊಪ್ಪಿನ ಬೀಜನೂ ಹಾಕಿದ್ದೀನಿ. ಇದು ಅಣ್ಣೆ ಸೊಪ್ಪು. ನಾನು ಹೊಲದಲ್ಲಿ ನಮ್ಮೂರಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಅದು ಹೊಲದಲ್ಲಿ ಇತ್ತು ಅಂದ್ಬಿಟ್ಟು ನಾನು ಅದು ಅಣ್ಣೆ ಸೊಪ್ಪಿನ ಬೀಜ ಎಲ್ಲ ಕುಯ್ಕೊಬಂದು ಅದನ್ನು ಒಣಗಿಸ್ಬಿಟ್ಟು ನಾನು ಈ ಥರ ಬೀಜ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅದನ್ನು ಅಷ್ಟೇ ಅಣ್ಣೆ ಸೊಪ್ಪಿನ ಬೀಜನೂ ನಾನು ಹಾಕ್ತಾಯಿದ್ದೀನಿ. ಮೊನ್ನೆ ನಾನು ಗಾರ್ಡನ್ನಲ್ಲಿ ಸೊ ಬೀಜಕ್ಕೆ ಅಂತ ಬಿಟ್ಟಿದ್ದೆ, ಅದು ಬೀಜನೂ ಆಗಿತ್ತು. ಇಂದ್ರಮ್ಮ ಅವ್ರು ಬಂದಿದ್ರಲ್ಲ ಗಾರ್ಡನ್ ನೋಡೋದಕ್ಕೆ ಅಂತ ಅವ್ರಿಗೆ ಕೊಟ್ಟು ಕಳಿಸ್ಬಿಟ್ಟೆ ಎಲ್ಲನೂ. ನಾನು ಅದನ್ನು ಬೀಜ ಬೀಜನ ಕುಯ್ದು ಒಣಗಾಕಕ್ಕೆ ಒಣಗಕ್ಕೆ ಅಂತ ಇಟ್ಟಿದ್ದೆ. ಅವರು ಕೇಳಿದ್ರಲ್ಲ ಕೊಟ್ಟೆ. ಇನ್ನೂ ಒಂದು ಸ್ವಲ್ಪ ಇದೆ ನನಗೆ ಬೀಜ, ಏನೋ ನಾನೇನು ಕಳಿಯೋದಿಲ್ಲ ಯಾವುದನ್ನು, ಸಾಮಾನ್ಯವಾಗಿ ಇದೆ ನನ್ನ ಹತ್ರ. ನಾವಿವಾಗ ಗಾರ್ಡನ್ ಮಾಡೋರು ಒಬ್ರಿಗೊಬ್ರು ಕೊಟ್ರೇ ಅಲ್ವಾ, ನಮ್ಮ ಹತ್ರ ಇಲ್ಲ ಅಂದರೆ ಅವ್ರ ಹತ್ರ ಇಸ್ಕೋಬೋದು, ಅವ್ರ ಹತ್ರ ಇಲ್ಲ ಅಂದರೆ ನಮ್ಮ ಹತ್ರ ಇಸ್ಕೋಬೋದು. ಈ ಥರ ಮಾಡ್ಕೋಬೇಕು. ನೋಡಿ, ಇದಕ್ಕೂ ಅಷ್ಟೇ ನಾನು ಅಣ್ಣೆ ಸೊಪ್ಪಿನ ಬೀಜ ಹಾಕಿದ್ದೀನಿ. ನಾನು ಒಂದು ನಾಲ್ಕು ಪಾಟಿಗೇನೋ ಸೊಪ್ಪು ಹಾಕಿದ್ದೀನಿ. ಇವಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವು ಈ ಥರ ಸೊಪ್ಪೆಲ್ಲನೂ ಹಾಕೊಳೋದ್ರಿಂದ, ಅದರಲ್ಲೂ ಈ ಟೈಮಲ್ಲಿ ಹಾಕೊಳ್ಳಿ ಸೊಪ್ಪು ತುಂಬ ಚೆನ್ನಾಗಿ ಬರುತ್ತೆ. ಇದು ಅಷ್ಟೇ ನೋಡಿ, ಅದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಅದು ದಂಟಿನ ಸೊಪ್ಪು ಥರನೇ ಇದು ಒಂಥರ ಸೊಪ್ಪು, ವೆರೈಟಿ ಸೊಪ್ಪು ಇದುವೇ. ಅಲ್ಲಿ ಲಾಲ್ಬಾಗ್ ಹೋಗಿದ್ನಲ್ಲ ಆವಾಗ ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಇದನ್ನು ತಗೊಂಡು ಬಂದೆ. ನಾನು ಫಸ್ಟಿಗೆ ಒಂದ್ಸರಿ ಹಾಕಿದ್ದೆ, ಇನ್ನೂ ಒಂದು ಸ್ವಲ್ಪ ಬೀಜ ಹಂಗೇನೆ ಇದೆ, ಅದಕ್ಕೆ ಇವಾಗ ಹಾಕೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ಈ ಥರ ಈ ಥರ ಉದುರಿಸ್ಕೊಂಡ್ರೆ ನಮಗೆ ಆರಾಮಾಗಿ ಸೊಪ್ಪು ಬೆಳ್ಕೊಬೋದು ನಾವು ಮನೆಯಲ್ಲೇ. ನಾವು ದುಡ್ಡು ಕೊಟ್ಟು ಹೊರಗಡೆ ತರೋ ಬದಲು ಅದು ಕೆಮಿಕಲ್ಲೆಲ್ಲ ಹಾಕಿ ಬೆಳೆದಿರ್ತಾರೆ. ನಾವು ಮನೆಯಲ್ಲೇ ಆರ್ಗಾನಿಕ್ಕಾಗಿ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾವುದೇ ಥರ ಕೆಮಿಕಲ್ಲು ನಾವು ಉಪಯೋಗಿಸೋದಿಲ್ಲ.
ನಾನು ಗಾರ್ಡನ್ ಮಾಡಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದ ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಸೊಪ್ಪು ತಗೊಬಂದಿಲ್ಲ. ಇದುವರೆಗೂ ನಾನು ತಗೊಂಡು ಬಂದೇ ಇಲ್ಲ. ನಾನೇ ಬೆಳ್ಕೊತೀನಿ ಸೊಪ್ಪಾಗಲಿ ತರಕಾರಿ ಆಗಲಿ ಎಲ್ಲನೂ. ನೋಡಿ, ಸೊಪ್ಪು ಎಲ್ಲ ಹಾಕಿದ್ದಾಯ್ತು. ಈಗ ನಾನು ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ ನೋಡಿ. ನೀರನ್ನು ನೀವು ಈ ಥರ ಚುಮ್ಕಿಸ್ಬೇಕು ಕೈನಲ್ಲಿ, ದಬ ದಬ ಅಂತ ಹುಯ್ಬಾರ್ದು. ನನಗೆ ಕಮೆಂಟಲ್ಲಿ ಒಬ್ಬರು ಕೇಳಿದರು ಸೊಪ್ಪಿಗೆ ನೀರು ಯಾವ ಥರ ಹಾಕೋದು ಅಂತ. ನೋಡಿ, ಈ ಥರ ಚುಮ್ಕಿಸ್ಬೇಕು. ಈ ಥರ ಚುಮ್ಕಿಸಿದ್ರೇ ಅದು ನೀಟಾಗಿ ಸೊಪ್ಪೆಲ್ಲ ಬರೋದು. ದಬ ದಬ ಅಂತ ಹುಯ್ದ್ರೆ ಅದು ಸೊಪ್ಪೆಲ್ಲ ಚೆನ್ನಾಗೇ ಬರೋದಿಲ್ಲ ಅದು. ಈ ಟೈಮಲ್ಲಿ ಸೊಪ್ಪು ಬೆಳೆಯೋದಕ್ಕೆ ತುಂಬಾ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಳೆಗಾಲದಲ್ಲಿ ಚೆನ್ನಾಗಿ ಬರೋದಿಲ್ಲ ಸೊಪ್ಪು. ಈ ಬೇಸಿಗೆ ಟೈಮಲ್ಲೇ ತುಂಬ ಚೆನ್ನಾಗಿ ಸೊಪ್ಪು ಬರುತ್ತೆ. ಮಳೆಗಾಲದಲ್ಲಿ ಯಾಕೆ ಬರೋದಿಲ್ಲ ಅಂದರೆ ನಾವು ಸೊಪ್ಪಿನ ಬೀಜ ಎಲ್ಲ ಹಾಕಿರ್ತೀವಿ, ಅದು ಮಳೆ ಹನಿ ಬಿದ್ದು ಬಿದ್ದು ಅದು ಚೆನ್ನಾಗಿ ಬರೋದಿಲ್ಲ. ಅದು ಬೀಜ ಎಲ್ಲನೂ ಹಾಳಾಗುತ್ತೆ. ಮತ್ತು ಅದು ಮೊಳಕೆ ಬಂದಾಗ ಸೊಪ್ಪು ಮೊಳಕೆ ಬರುತ್ತೆ ನೋಡಿ. ಆ ಮೊಳಕೆ ಬಂದಾಗ ಮಳೆ ಹನಿ ನೀರು ಬಿದ್ದಾಗ ಅದು ಬೀಜ ಬರೋದಿಲ್ಲ ಮತ್ತು ಸೊಪ್ಪು ಸಹ ಚೆನ್ನಾಗಿ ಬರೋದಿಲ್ಲ, ಎಲ್ಲ ಕೊಳ್ತೋಗುತ್ತೆ. ಯಾಕೆಂದರೆ ನನಗೆ ಅನುಭವ ಇದು. ಹಂಗಾಗಿ ನಾನು ಹೆಚ್ಚಾಗಿ ಈ ಬೇಸಿಗೆ ಟೈಮಲ್ಲೇ ಬೆಳೆಯೋದು. ಮಳೆಗಾಲದಲ್ಲೂ ಹಾಕ್ತೀನಿ, ಅಂದರೆ ತುಂಬ ಕಡಿಮೆ ಹಾಕ್ತೀನಿ. ಮನೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊತೀನಿ. ಅಂದರೆ ಇವಾಗ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.